ಬಸಂತಪ್ಪ, ನೀವ್ಯಾಕಾಗ ಎದ್ದು ನಿಲ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಎದ್ದಾಗ ನಿಮ್ಗೆ ಏನಾಗ್ತದೆ? ಸ್ವಿಚ್ ಅವರ ಕೈಯಲ್ಲಿದೆ ನಿಮ್ದು.
ಯಾರಲ್ಲೂ ನಾನು
ನರೇಂದ್ರ ಸ್ವಾಮಿ ಅವರೇ, ಒಂದೇ ನಿಮಿಷ ನೋಡಿ. ಇಲ್ಲಿ ಮಾತಾಡಿದವ್ರು ಯಾರನ್ನು ಆ ಮೀಸಲಾತಿ ಆಲ್ರೆಡಿ ಇದೆ. ಕೋಆಪರೇಟಿವ್ ಇದರಲ್ಲಿ ಮೀಸಲಾತಿ ಇದೆ.
ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ.
ಅಲ್ಲಲ್ಲ, ಒಂದೇ ನಿಮಿಷ, ಮೀಸಲಾತಿ ಇದೆ.
ನನ್ನ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ.
ನಿಮ್ಗೇನ ಜಾಸ್ತಿ ಬೇಕಂದ್ರೆ ಇನ್ನಷ್ಟು ರಿಸರ್ವೇಶನ್ ಮಾಡಿ ನೋಡಿ. ಕಾನೂನು ತಿದ್ದುಪಡಿ ತಂದು ಇನ್ನಷ್ಟು ರಿಸರ್ವೇಶನ್ ಬೇಕಾದ್ರೆ ಮಾಡಿ.
ಒಂದ್ ನಿಮಿಷ ಕೇಳಿ ಕೇಳಿ,
ಆಯ್ತು,
ಈಗ ಆಲ್ರೆಡಿ ಎಲೆಕ್ಷನ್ ಅಲ್ಲಿ
ನಾನು ಹೇಳ್ತೀನಿ
ಬ್ಯಾಂಕ್ ಅಲ್ಲೂ ಇಲ್ಲ,
ಮೀಸಲಾತಿ ಇದೆ.
ಇರೋ ನಾರಾಯಣ ಏ ನಾರಾಯಣ ಸ್ವಾಮಿ,
ಅಪೆಕ್ಸ್ ಬ್ಯಾಂಕ್ ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ನೀವೇ ಗೆದ್ದಿದ್ದೀರಲ್ಲ, ಮಂಡ್ಯದಲ್ಲಿ ನೀವೇ ಗೆದ್ದಿದ್ದೀರಾ, ಮೀಸಲಾತಿಯಲ್ಲೇ ಗೆದ್ದಿರೋದು ನೀವು.
ದಿಕ್ ತಪ್ಪದ್ಬೇಡ ಹೇಳ್ತೀನಿ. ಒಂದ್ ನಿಮಿಷ, ನನ್ನ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ, ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ.
ಡಿಸಿಸಿ ಬ್ಯಾಂಕ್ನಾಗ ಒಂದಿಲ್ಲಣ್ಣ.
ಈಗ ತಾವು ಹೇಳ್ತಾ ಇರೋಂಥ ರೀತಿಯಲ್ಲೇ ಮಾತಾಡೋದಾದ್ರೆ
ಬೇಗ ಸಬ್ಜೆಕ್ಟ್ ಬನ್ನಿ.
ಯಾಕ ನಿಮ್ಮದ ಅದ
ಹೇಳ್ಬಿಡ್ತೀನಿ. yatnal ಸಾಹೇಬ್ರ, ಸ್ವಲ್ಪ ನಮ್ ದನಿನ ಅಡಗಿಸ್ಬೇಡಿ ಸ್ವಾಮಿ.
ಮೀಸಲಾತಿ ಅಲ್ವಾ? ಡಿಸಿ ಬ್ಯಾಂಕ್
ಚುನಾವಣೆಯಿಂದ ಆರಿಸಿ ಬರ್ತಾರ ಅವರು.
ನೀವು ಐನೂರು ನೀವ್ ಹಿಂಗ ಆಡಿದ್ರೆ ಹೆಂಗೆ?
yatnal ಅವ್ರು ಮಾತಾಡಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡ್ಲಿ.
ನಾ ಏನೋರಲ್ಲ
ನೀವು ನಾವು ಯಾಕೆ ನಮ್ಮನ್ ಬಿಡ್ರಿ ಒಂಚೂರು ಮಾತಾಡಕ್ಕೆ.
yatnal ಅವ್ರು ಸ್ವಲ್ಪ ಮಾತಾಡ್ಲಿ.
ಇಲ್ಲಿ ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಾಗಾದ್ರೆ ನಿಮ್ಮ ರೀತಿ ಮಾತಾಡೋದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ ಮಾತ್ರ ಮೀಸಲಾತಿನಾ?
ಈಗ ಎಲ್ಲ ಒಂದು ಗಂಟೆ ಕೇಳಿದ್ರಲ್ಲ, ಸ್ವಲ್ಪ 5 ನಿಮಿಷ ಕೇಳಿ. ಆಯ್ತು.
ತಾಲೂಕ್ ಪಂಚಾಯತಿ ಬಿಡುವ, ಜಿಲ್ಲಾ ಪಂಚಾಯತಿ ಬಿಡುವ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ ಬೇಡವಾ? ಇವತ್ ನೀವ್ ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರೆ ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ. ಪರಮೇಶ್ವರ್ ಅವ್ರು ಮುಖ್ಯಮಂತ್ರಿ ಮಾಡ್ರಿ, ಯಾವ ಮಗ ಬೇಡ ಅಂದ್ರೆ ನಿಮಗ ಮಾಡ್ರಪ್ಪ, ನಾಳೆನ ಮಾಡ್ರಿ.
ಆಯ್ತು, ನೀವು ಬಂದ್ರೆ ಮಾಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ನಾವು ಬೆಂಬಲ ಕೊಡ್ತೀವಿ, ಮಾಡ್ರಿ. ಪರಮೇಶ್ವರ್ ಅವರು ಬಹಳ ದಲಿತರ ಬಗ್ಗೆ ಮಾತಾಡ್ತಿರಲ್ಲ, ಹಿರಿಯ ನಾಯಕರದಾರ ಮಾಡಿ.
ನೀವು ಘೋಷಣೆ ಮಾಡಿ, ನೀವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಮಾಡ್ತೀವಿ.
ಬರೇ ಕತೆ ಹೇಳೋದು ಬಿಡ್ರಿ,
ಈಗ ನಿಮ್ಗೆ ಅಲ್ಲಿ ಅಧ್ಯಕ್ಷರು
ಐತ್ರಿ
ಬರೇ
ಮಾಡಲ್ಲ, ನಾವು
ಸರ, ಕಾರಜೋಳ ಮಾಡ್ಬೇಕಾಯ್ತ್ರಿ.
ಕತೆ ಹೇಳೋದು ಬಿಡ್ರಿ.
ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಅವ್ರನ್ನ ಬಂದ್ಬಿಡಿ.
ಅಲ್ಲ,
ನಾವು ಓಟ್ ಹಾಕ್ತೇವೆ
ಕಾರಜೋಳ ಯಾಕೆ ಮಾಡ್ತೀರಿ?
ನೀವು ನಮ್ಮ ಪಕ್ಷಕ್ಕೆ ಬನ್ನಿ,
ಕಾರಜೋಳ
ಪರಮೇಶ್ವರ್ ಅವ್ರಿಗೆ, ನಾವು ಓಟ್ ಹಾಕ್ತೇನೆ ನೋಡಿ.
ಸಿದ್ದು ಸವದಿ ಅವರು ಬನ್ನಿ, ನೀವು ಬನ್ನಿ.
ದಮ್ಮಿದೆಯಾ, ತಾಕತ್ತಿದೆಯಾ, ನಾವು ಓಟ್
ಆಯ್ತು,
ಆಯ್ತು,
ಹಾಕ್ತೇನೆ. ಈ ಸದನದಾಗ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ.
ಎತ್ತ ಕೂತ್ಕೊಳ್ಳಿ ಈಗ ನೀವು.
ದಮ್ಮಿದೆಯಾ ನಿಮಗೆ ಕಾಂಗ್ರೆಸ್ ಅವರಿಗೆ?
yatnal ಅವರೇ ಕೂತ್ಕೊಳ್ಳಿ
ಹಿಮ್ಮತ್ತಿದೆಯಾ?
ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡಕ್
ಒಂದ್ಬಿಡ್ರಿ.
ಈ ವಿಷಯದಲ್ಲಿ ನಾವೆಲ್ಲ ಯತ್ನಾಳ್ಜಿ ಜೊತೆಗೆ.
ಕೊಟ್ಟಿದ್ದೀವಿ, ನೀವು ಬರೀ ಮುಖ್ಯಮಂತ್ರಿ ಇದ್ದೀರಿ.
ಈಗ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತಿದ್ದೀವಿ, ನೀವು ಸಹಕಾರ ಕೊಡಿ, ಕರ್ನಾಟಕದವರು ಅಂತ ಬೆಂಬಲ
ಆಯ್ತು, ರವಿಕುಮಾರ್, ರವಿಸುಬ್ರಹ್ಮಣ್ಯ, ಸುರೇಶ್ ಗೌಡ್ರೆ,
ರಾಷ್ಟ್ರೀಯ ಅಧ್ಯಕ್ಷ.
ಕೊಡಿ.
ನಾನು ಸ್ವಲ್ಪ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸದನದ ಎಲ್ಲಾ ಸದಸ್ಯರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಈಗ ನೀವೆಲ್ಲ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತೀರಿ, ಯಾರು ಸ್ಪೀಕರ್ ಯಾರಿಗೆ ಮಾತಾಡ್ತಾರೆ ನೋಡ್ತಾರ ನೀವು? ಯಾರು ಇಲ್ಲ.
ನಮ್ಮ ಸರ್ಕಾರ ಅತ್ಯಂತ ಜವಾಬ್ದಾರಿಯಿಂದ, ಕಳಕಳಿಯಿಂದ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಬಿಲ್ ಇದು. ಸಹಕಾರಿ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಬಿಲ್. ಇದನ್ನ ಸರ್ವಾನುಮತದಿಂದ ನಾವು ಬೆಂಬಲಿಸಬೇಕು, ಪಕ್ಷ ಭೇದ ಮರೆತು ನಾವು ಬೆಂಬಲಿಸಬೇಕು.